ಹರೇ ಶ್ರೀನಿವಾಸ. ಪೇಜಾವರ ಮಠಾಧೀಶರಾದ ಶ್ರೀ ವಿಶ್ವೇಶತೀರ್ಥ ಸ್ವಾಮಿಗಳು ಪೂರ್ಣಪ್ರಜ್ಞಾ ವಿದ್ಯಾಪೀಠದಲ್ಲಿ ಧಾರ್ಮಿಕ ಶಿಬಿರವನ್ನು ಪ್ರತಿ ವರ್ಷ ಆಯೋಜಿಸುತ್ತಿದ್ದರು. ಹಾಗೆಯೇ ಆ ಪರಂಪರೆಯನ್ನು ಶ್ರೀ ವಿಶ್ವಪ್ರಸನ್ನ ತೀರ್ಥ ಸ್ವಾಮಿಗಳು ಭಕ್ತರ ಅನುಕೂಲಕ್ಕಾಗಿ ಬಹಳ ಶ್ರಮ ವಹಿಸಿ ವಸಂತ ಧಾರ್ಮಿಕ ಶಿಬಿರವನ್ನು ದಯಪಾಲಿಸಿದ್ದಾರೆ. ಆ ವಸಂತ ಶಿಬಿರದಲ್ಲಿ ಕೃಷ್ಣನ ಆಶೀರ್ವಾದದಿಂದ ನನಗೆ ಪಾಠ ಹೇಳಿಕೊಡುವ ಸೌಭಾಗ್ಯ ಒದಗಿ ಬಂದಿದೆ. ಆದ್ದರಿಂದ ಮಹಿಳೆಯರು ದೇವರ ನಾಮವನ್ನು, ದೇವರ ಸ್ತೋತ್ರವನ್ನು ಹೇಗೆ ಹೇಳಿದ್ದಾರೆ ಅಂತ ಒಂದೊಂದಾಗಿ ವಿಡಿಯೋದಲ್ಲಿ ನೋಡ್ಕೊಂಬರೋಣ, ಬರ್ತೀರಾ? ಮತ್ತು ಇನ್ನೊಂದು ಮಾತು ನಾನು ಹೇಳಬೇಕು ಅಂತ ತುಂಬ ಇಷ್ಟಪಡ್ತೀನಿ. ನಮ್ಮ ವಸಂತ ಧಾರ್ಮಿಕ ಶಿಬಿರದಲ್ಲಿ ತುಂಬ ಜನ ಮಹಿಳೆಯರು ತುಂಬ ಉತ್ಸಾಹದಿಂದ ತುಂಬ ದೂರದಿಂದ ಬಂದು ಎಷ್ಟು ಆಸಕ್ತಿಯಿಂದ ಕಲ್ತರು ಗೊತ್ತಾ? ನಾ ಹೇಳ್ಕೊಟ್ಟಿದ್ದನ್ನು ಕೂಡ ಎಷ್ಟು ಚೆನ್ನಾಗಿ ನನಗೆ ಒಪ್ಪಿಸಿ ಅದನ್ನು ಪರೀಕ್ಷೆಯಲ್ಲೂ ಕೂಡ ಉತ್ತೀರ್ಣರಾಗಿ ತುಂಬ ಸಂತೋಷದಿಂದ ನಾವಿಲ್ಲಿ ಬಂದಿದ್ದಕ್ಕೆ ನಮಗೆ ಒಳ್ಳೆಯದಾಯಿತು. ವೆಂಕಟೇಶ ಸ್ತವರಾಜ ಹೇಳಿದ್ವಿ, ನಮಗೆ ಮನೇಲಿ ಎಲ್ಲ ರೀತಿಯಿಂದ ಕೂಡ ನಮಗೆ ಏನೇನೋ ತೊಂದರೆ ಆಗ್ತಿತ್ತು, ಆ ವೆಂಕಟೇಶ ಸ್ತವರಾಜ ಹೇಳಿದ್ರಿಂದ ತುಂಬ ಒಳ್ಳೆಯದಾಯಿತು ಅಂದರು. ಮತ್ತು ಸ್ತುತಿರತ್ನಮಾಲ, ಕೇಶವನಾಮ, ವಿಜಯನಾರ ಕವಚ, ವೆಂಕಟೇಶ್ವರ ವಜ್ರ ಕವಚ ಅಂತ, ಮತ್ತು ಇನ್ನೂ ಲಕ್ಷ್ಮೀ ಶೋಭಾನ, ಇನ್ನೂ ನಾನಾ ಥರ ಸ್ತೋತ್ರಗಳು, ಮತ್ತು ಗುರುಗಳ ಸ್ಮರಣೆ, ಮತ್ತು ಇನ್ನೊಂದು ಎಲ್ಲದಕ್ಕಿಂತ ಹೆಚ್ಚಾಗಿ ಹೇಳಬೇಕು ಅಂದರೆ ಏಕಾದಶಿ ಬಂದಿತ್ತು. ಏಕಾದಶಿ ದಿವಸ ತಾರತಮ್ಯವಾಗಿ ಭಜನೆ ಮಾಡಿ ಎಷ್ಟೊಂದು ಜನ ಪಾಪ ಕಚ್ಚೆ ಹಾಕ್ಕೊಂಡು, ಉದ್ದು ಕುಂಕುಮ ಇಟ್ಕೊಂಡು, ಗದಾನಾರಾಯಣ ಮುದ್ರೆ ಇಟ್ಕೊಂಡು ಬಂದು ತಾರತಮ್ಯವಾಗಿ ಭಜನೆ ಮಾಡಿ ಮತ್ತು ಕೊನೆಗೆ ಹರಿವಾಣ ಸೇವೆ ಮಾಡಿ ಎಲ್ಲದರಲ್ಲೂ ಕೂಡ ಪಾಲ್ಗೊಂಡು. ಮತ್ತು ಇನ್ನೊಂದು ನಾನು ನಿಮ್ಗೆ ಹೇಳೇ ಹೇಳಬೇಕು, ಎಷ್ಟೋ ಜನ ಫಲಾರ ಮಾಡ್ತಾಯಿದ್ರು, ಪಾಪ ಗೊತ್ತಿಲ್ಲ, ಅನ್ನ ತಿಂತಾಯಿದ್ರು. ನಾನು ಏಕಾದಶಿ ಏನು ತಿನ್ನಬಾರ್ದು ಅಂತೇಳಿ ಬೆಳಗ್ಗೆ 8 ಗಂಟೆಗೆ ಲಕ್ಷ್ಮೀ ಶೋಭಾನ ಪಾರಾಯಣ ಆಯಿತು ಪೂರ್ಣಪ್ರಜ್ಞಾ ವಿದ್ಯಾಪೀಠದಲ್ಲಿ ಏಕಾದಶಿ ದಿವಸ. ನೋಡಿದ್ರೆ ಪಾಪ 7:30ಗೆ, ಭಾನುವಾರ 7:30ಗೆ ಬಂದು ಸಾಯಂಕಾಲ 6:30, 6:45ವರೆಗೂ ನನ್ನ ಜೊತೆ ನಿರಾಹಾರ ಇದ್ದು ಎಷ್ಟು ಜನ ಮಹಿಳೆಯರು ತುಂಬ ಚೆನ್ನಾಗಿ ಏಕಾದಶಿ ಆಚರಣೆ ಮಾಡಿದ್ರು, ಗೊತ್ತಾಯ್ತಾ? ನಿಮಗೂ ಕೂಡ ಆಸಕ್ತಿ ಇದ್ದರೆ ನನಗೆ ಕಮೆಂಟ್ಸ್ ಬಾಕ್ಸಲ್ಲಿ ಹಾಕಬೇಕು. ನಾನು ಇನ್ಮೇಲೆ ಪೂರ್ಣಪ್ರಜ್ಞಾ ವಿದ್ಯಾಪೀಠದಲ್ಲಿ ಮತ್ತು ಎಲ್ಲೇ ಆದ್ರೂ ಕೂಡ ಈ ಧಾರ್ಮಿಕ ಶಿಬಿರ ನಡೆದ್ರೆ ನಾನು ಬರ್ತೀನಿ, ನನಗೂ ಹೇಳಿ ಮೇಡಮ್ ಅಂತ ನೀವು ಹೇಳಿದ್ರೆ ನಿಮಗೂ ಕೂಡ ತಿಳಿಬೋದು, ನೀವು ಬಂದು ಕಲಿಬೋದು. ಈಗ ನಮ್ಮ ವಸಂತ ಧಾರ್ಮಿಕ ಶಿಬಿರದಲ್ಲಿ ಮಹಿಳೆಯರು ಎಷ್ಟು ಚೆನ್ನಾಗಿ ಗುರುಗಳ ಸ್ಮರಣೆ ಮಾಡಿ ವೆಂಕಟೇಶ ಸ್ತವರಾಜ ಹೇಳಿ ಇನ್ನೂ ಅನೇಕ ಸ್ತೋತ್ರಗಳನ್ನು ಹೇಗೆ ಹೇಳಿದ್ದಾರೆ ಅಂತ ಒಂದೊಂದಾಗಿ ನಾನು ವಿಡಿಯೋ ಮಾಡಿದ್ದೀನಿ, ಹೇಗೆ ಅಂತ ಕೇಳೋಣ, ನೋಡೋಣ, ಬರ್ತೀರಾ? ಹರೇ ಶ್ರೀನಿವಾಸ. ಹರೇ ಶ್ರೀನಿವಾಸ. ಸ್ಮರಿಸು
ಗುರುಗಳ ಮನವೇ, ಸ್ಮರಿಸು ಗುರುಗಳ, ಸ್ಮರಿಸು ಗುರುಗಳ ಸ್ಮರಿಸು ಗುರುಗಳ, ಸ್ಮರಿಸು ಗುರುಗಳ ನಿನಗೆ ಪರಮ ಮಂಗಳ. ಸ್ಮರಿಸು ಗುರುಗಳ ನಿನಗೆ ಪರಮ ಮಂಗಳ. ದುರಿತ ಪರ್ವತಕ್ಕೆ ಪವಿಯೆಂದು ತಿಳಿದು, ದುರಿತ ಪರ್ವತಕ್ಕೆ ಪವಿಯೆಂದು ತಿಳಿದು, ಸ್ಮರಿಸು ಗುರುಗಳ ಮನವೇ, ಸ್ಮರಿಸು ಗುರುಗಳ, ಸ್ಮರಿಸು ಗುರುಗಳ ಮನವೇ, ಸ್ಮರಿಸು ಗುರುಗಳ. ಉರಗ ವೃಶ್ಚಿಕ ವ್ಯಾಘ್ರ ಅರಸು ಚೋರಾಗಿ, ಕರಿಗಳ ಜ್ವರ ಮೊದಲಾದ ಭಯಗಳಿಂದ. ಉರಗ ವೃಶ್ಚಿಕ ವ್ಯಾಘ್ರ ಅರಸು ಚೋರಾಗಿ, ಕರಿಗಳ ಜ್ವರ ಮೊದಲಾದ ಭಯಗಳಿಂದ, ಪೊರೆದು ಮಂಗಳ ಭೀಮ ನರಹರಿಯ ದಾಸರ, ಪೊರೆದು ಮಂಗಳ ಭೀಮ ನರಹರಿಯ ದಾಸರ, ಚರಣ ಕಂಡೆನೋ ದುರಿತ ಪರಿಹಾರವಾಯಿತು, ಚರಣ ಕಂಡೆನೋ ದುರಿತ ಪರಿಹಾರವಾಯಿತು. ಸ್ಮರಿಸು ಗುರುಗಳ ಮನವೇ, ಸ್ಮರಿಸು ಗುರುಗಳ, ಸ್ಮರಿಸು ಗುರುಗಳ ಮನವೇ, ಸ್ಮರಿಸು ಗುರುಗಳ. ಗುರು ಸ್ಮರಣೆಯಿಂದ ಸಕಲ ಆಪತ್ತು ಪರಿಹಾರ, ಗುರು ಸ್ಮರಣೆಯಿಂದ ಸಕಲ ಸಂಪದವು ನಿನಗೆ, ಗುರು ಸ್ಮರಣೆಯಿಂದ ಸಕಲ ಆಪತ್ತು ಪರಿಹಾರ, ಗುರು ಸ್ಮರಣೆಯಿಂದ ಸಕಲ ಸಂಪದವು ನಿನಗೆ, ಗುರು ಸ್ಮರಣೆಯಿಂದ ವಿಶೇಷ ಧನ ದೊರಕುವುದು, ಗುರು ಸ್ಮರಣೆಯಿಂದ ವಿಶೇಷ ಧನ ದೊರಕುವುದು, ಗುರು ಸ್ಮರಣೆಯಿಂದ ಹರಿ ಒಲಿದು ಪೊರೆವ, ಗುರು ಸ್ಮರಣೆಯಿಂದ ಹರಿ ಒಲಿದು ಸ್ಮರಿಸು ಗುರುಗಳ ಮನವೇ, ಸ್ಮರಿಸು ಗುರುಗಳ, ಸ್ಮರಿಸು ಗುರುಗಳ ಮನವೇ, ಸ್ಮರಿಸು ಗುರುಗಳ. ಗುರುಗಳಿಂದಧಿಕ ಇನ್ನಾರು ಆಪ್ತರು ನಿನಗೆ, ಗುರುಗಳೇ ಪರಮ ಹಿತಕರು ನೋಡು. ಗುರುಗಳಿಂದಧಿಕ ಇನ್ನಾರು ಆಪ್ತರು ನಿನಗೆ, ಗುರುಗಳೇ ಪರಮ ಹಿತಕರು ನೋಡು. ಗುರು ಸ್ವಾಮಿ ವರದ ಗೋಪಾಲ ವಿಠಲ ಸರ್ವ, ಗುರು ಸ್ವಾಮಿ ವರದ ಗೋಪಾಲ ವಿಠಲ ಸರ್ವ, ದುರಿತಗಳ ಕಳೆವನು ಸುಖ ಕರೆವ ನೋಡು. ದುರಿತಗಳ ಕಳೆವನು ಸುಖ ಕರೆವ ನೋಡು. ಸ್ಮರಿಸು ಗುರುಗಳ ಮನವೇ, ಸ್ಮರಿಸು ಗುರುಗಳ, ಸ್ಮರಿಸು ಗುರುಗಳ ಮನವೇ, ಸ್ಮರಿಸು ಗುರುಗಳ, ಸ್ಮರಿಸು ಗುರುಗಳ ನಿನಗೆ ಪರಮ ಮಂಗಳ. ದುರಿತ ಪರ್ವತಕ್ಕೆ ಪವಿಯೆಂದು ತಿಳಿದು, ದುರಿತ ಪರ್ವತಕ್ಕೆ ಪವಿಯೆಂದು ತಿಳಿದು, ಸ್ಮರಿಸು ಗುರುಗಳ ಮನವೇ, ಸ್ಮರಿಸು ಗುರುಗಳ, ಸ್ಮರಿಸು ಗುರುಗಳ ಮನವೇ, ಸ್ಮರಿಸು ಗುರುಗಳ, ಸ್ಮರಿಸು ಗುರುಗಳ, ಸ್ಮರಿಸು ಗುರುಗಳ ಮನವೇ.
ಶ್ರೀ ಕೃಷ್ಣ.
ಹರೇ ಶ್ರೀನಿವಾಸ.